ವೀಕ್ಷಕರೇ, ರಾಜ್ಯದಲ್ಲಿ ತುಂಬಾ ಕೇಳಿ ಬರ್ತಾ ಇರೋ ಒಂದೇ ಹೆಸರೆಂದ್ರೆ ಅದು ಹೀರೋಯಿನ್ ranya rao. ಆಕೆಯ ಗೋಲ್ಡ್ ಸ್ಮಗ್ಲಿಂಗ್ ಕೇಸು ಭಾರಿ ಚರ್ಚೆ ಆಗ್ತಿದೆ. ಏಕೆಂದ್ರೆ ಆಕೆ ತಂದೆ ಡಿಜಿಪಿ ರ್ಯಾಂಕ್ ಅಧಿಕಾರಿ. Police housing corporation DGP K Ramachandra Rao ಪುತ್ರಿಯೇ ಈ ranya rao. ಈಕೆ ಪ್ರಮುಖ ಹೀರೋಯಿನ್ ಕೂಡ ಹೌದು. ಅಂದಹಾಗೆ ಡಿಜಿಪಿ ರಾಮಚಂದ್ರ ರಾವ್ ಹೆತ್ತ ತಂದೆ ಏನಲ್ಲ, ಅವರೊಬ್ಬ ಮಲತಂದೆ. ನಟ ಕಿಚ್ಚ ಸುದೀಪ್ ಅಭಿನಯದ ಮಾಣಿಕ್ಯ ಸಿನಿಮಾ ಮತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ನಟನೆಯ ಪಟಾಕಿ ಸಿನಿಮಾದಲ್ಲಿ ನಟಿಸಿದ್ದಾಳೆ ಈ ranya rao. ಈಕೆ ಸಿಕ್ಕಾಪಟ್ಟೆ ಹಾಟ್ ಬ್ಯೂಟಿ. ಆದ್ರೆ ಸಿನಿಮಾದಲ್ಲಿ ಸಿಕ್ಕ ಪಾಪ್ಯುಲಾರಿಟಿಗಿಂತ ಇದೀಗ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಕ್ಕಾಪಟ್ಟೆ ಕುಖ್ಯಾತಿ ಗಳಿಸಿದ್ದಾಳೆ. ಮಾರ್ಚ್ 3 ಸೋಮವಾರ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ದುಬೈನಿಂದ ರಾತ್ರಿ ಎಮಿರೇಟ್ ವಿಮಾನದಲ್ಲಿ ranya rao ಬಂದಿಳಿತಾಳೆ. ಆಕೆಯ ತಂದೆ ಡಿಜಿಪಿ ಆಗಿರೋದ್ರಿಂದ ಪ್ರೋಟೋಕಾಲ್ ಫ್ಯಾಮಿಲಿ ಅನ್ನೋ ಕಾರಣಕ್ಕೆ ಬಾಡಿ ಚೆಕಿಂಗ್ ಇರಲಿಲ್ಲ. ಆ ದಿನ ಕೂಡ ಇದೇ ಪ್ರೋಟೋಕಾಲ್ ಬಳಸಿಕೊಳ್ತಾಳೆ ranya rao. ಒಬ್ಬ ಪ್ರೋಟೋಕಾಲ್ ಆಫೀಸರ್ ಮತ್ತು ಡ್ಯೂಟಿಲಿ ಇದ್ದ ಒಬ್ಬ ಕಾನ್ಸ್ಟೇಬಲ್ ಆಕೆಯನ್ನ ಹೊರಗಡೆ ಕರ್ಕೊಂಡ್ ಬರುವಾಗ ಅಲ್ಲಿಯೇ ಇದ್ದ ಕಸ್ಟಮ್ಸ್ ಅಧಿಕಾರಿಯೊಬ್ಬರು ಅವರನ್ನ ತಡೀತಾರೆ. ಯಾಕೆಂದ್ರೆ ಯಾವುದೇ ಚೆಕಿಂಗ್ ಇಲ್ಲದೆ ರಾಜಾರೋಷವಾಗಿ ರನ್ಯಾರನ್ನ ಆ ಕಾನ್ಸ್ಟೇಬಲ್ ಕರೆದೊಯ್ತಿದ್ದ. ಆಕೆಯನ್ನ ತಡೆದು ನಿಲ್ಲಿಸಿದಾಗ ಆಕೆಗೆ ಪ್ರೋಟೋಕಾಲ್ ಸೌಕರ್ಯ ಇದೆ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಆದ್ರೆ ಕಸ್ಟಮ್ಸ್ ಅಧಿಕಾರಿ ಮಾತ್ರ ಆಕೆಯನ್ನ ಕರ್ಕೊಂಡ್ ಬನ್ನಿ ಅಂತಾರೆ. ಯಾವಾಗ ಜೋರು ಧ್ವನಿಯಲ್ಲಿ ಹೇಳ್ತಾರೋ ಸರಿ ಅಂತ ಒಳಗಡೆ ಕರೆದೊಯ್ದ ಆ ಕಾನ್ಸ್ಟೇಬಲ್. ಇದಾದ ಬಳಿಕ ಎಲ್ಲರನ್ನ ಹೊರಗಡೆ ಕಳುಹಿಸಿ ರನ್ಯಾರನ್ನ ಪ್ರತ್ಯೇಕವಾಗಿ ಕರೆದೊಯ್ದು ಲೇಡಿ ಅಧಿಕಾರಿಯಿಂದ ಚೆಕಿಂಗ್ ಮಾಡಿಸ್ತಾರೆ ಆ ಕಸ್ಟಮ್ಸ್ ಅಧಿಕಾರಿ. ಅಲ್ಲಿ ಏನಿತ್ತು ಗೊತ್ತಾ? ಟೆರರಿಸ್ಟ್ಗಳು ನಡುವಲ್ಲಿ ಬಾಂಬ್ಗಳನ್ನ ಕಟ್ಟಿಕೊಳ್ಳುವ ರೀತಿಯಲ್ಲಿ ಗೋಲ್ಡ್ ಬಿಸ್ಕೆಟ್ಗಳನ್ನ ಬೆಲ್ಟ್ನಿಂದ ಕಟ್ಟಿಕೊಂಡಿದ್ಲು ranya rao. ಆ ಬಂಗಾರವನ್ನ ನೋಡಿ ಎಲ್ಲರೂ ಶಾಕ್ ಆದ್ರು. ಏಕೆಂದ್ರೆ ranya rao ಓರ್ವ ಫೇಮಸ್ ನಟಿ, ಅಲ್ಲದೆ ಡಿಜಿಪಿ ಪುತ್ರಿಯೂ ಹೌದು. ಒಟ್ಟು ಚಿನ್ನವನ್ನ ತೂಕ ಮಾಡಿದ್ರು. ಬರೋಬ್ಬರಿ 14.2 ಕೆಜಿ ಇತ್ತು. ಇಷ್ಟೊಂದು ಚಿನ್ನವನ್ನ ಸಾಗಾಟ ಮಾಡುವುದು ಸುಲಭವೇನಲ್ಲ. ranya rao ಅಸಲಿ ಮುಖವಾಡ ಕಳಚಿ ಬೀಳ್ತಿದ್ದಂತೆ ಕಸ್ಟಮ್ಸ್ ಅಧಿಕಾರಿ ಮೀಡಿಯಾಗೆ ಈ ವಿಷಯವನ್ನ ಲೀಕ್ ಮಾಡಿದ್ರು. ಬಳಿಕ ಆಕೆಯನ್ನ ಅರೆಸ್ಟ್ ಮಾಡಿ ರಾತ್ರೋರಾತ್ರಿ ಏರ್ಪೋರ್ಟ್ ಪೊಲೀಸ್ ಠಾಣೆಗೆ ಕರ್ಕೊಂಡ್ ಬಂದ್ರು. ಅಷ್ಟರಲ್ಲಾಗಲೇ ranya rao ಬಂಧನದ ಸುದ್ದಿ ಬಾಂಬ್ನಂತೆ ಸ್ಫೋಟಗೊಂಡಿತು. ಡಿಜಿಪಿ ರಾಮಚಂದ್ರ ರಾವ್ ಪುತ್ರಿ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದಾಳೆ ಅಂತ ಸುದ್ದಿ ಆಯಿತು. ಇದೇ ಸಮಯದಲ್ಲಿ ಡಿಜಿಪಿ ರಾಮಚಂದ್ರ ರಾವ್ ಮಾತ್ರ ಟೈಮ್ಸ್ ಆಫ್ ಇಂಡಿಯಾಗೆ ಇಂಟರ್ವ್ಯೂ ನೀಡ್ತಾರೆ. ಈ ಪ್ರಕರಣಕ್ಕೂ ನನಗೇನು ಸಂಬಂಧವಿಲ್ಲ ಅಂದ್ರು. ranya rao ಜೊತೆಗೂ ನನಗೆ ಯಾವುದೇ ಸಂಬಂಧವಿಲ್ಲ. ಆಕೆ ಮದುವೆಯಾಗಿ ಹೊರಟು ಹೋದಳು. ನನಗೂ ಆಕೆಗೂ ಯಾವುದೇ ಸಂಬಂಧ ಇಲ್ಲ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲೂ ನನಗೆ ಯಾವುದೇ ಲಿಂಕ್ ಇಲ್ಲ. ಕಾನೂನಿನ ಪ್ರಕಾರವೇ ಆಕೆಯನ್ನ ಬಂಧಿಸಿದ್ದಾರೆ. ಕಸ್ಟಮ್ಸ್ ಅಧಿಕಾರಿಗಳು ಕೇಸ್ ಹಾಕಿದ್ದಾರೆ ಮತ್ತು ವಿಚಾರಣೆ ಕೂಡ ನಡೀತಿದೆ ಅಂತ ರಾಮಚಂದ್ರ ರಾವ್ ಹೇಳ್ತಾರೆ. ಆದ್ರೆ ಇದೀಗ ಇಂಟ್ರೆಸ್ಟಿಂಗ್ ವಿಚಾರವೊಂದು ತಿಳಿದು ಬಂದಿದೆ. ಅದೇನೆಂದ್ರೆ ಡಿಜಿಪಿ ರಾಮಚಂದ್ರ ರಾವ್ ಮೊದಲ ಮದುವೆಯನ್ನ ಮುರಿದುಕೊಂಡು ಎರಡನೇ ಮದುವೆ ಮಾಡಿಕೊಂಡಿದ್ದಾರೆ. ಆ ಮಹಿಳೆಗೂ ಇದು ಎರಡನೇ ಮದುವೆ. ಆ ಮಹಿಳೆಯ ಮೊದಲ ಪತಿಯ ಮಗಳೇ ಈ ranya rao.
ಈಕೆ ತನ್ನ ಮಲೆ ತಂದೆಯ ಹೆಸರನ್ನ ಬಳಸಿಕೊಂಡ್ಲು. ಅಲ್ಲದೆ ಅವರ ಖ್ಯಾತಿಯನ್ನು ಸಹ ಯೂಸ್ ಮಾಡಿಕೊಂಡ್ಲು. ಹೀಗಾಗಿಯೇ ರಾಮಚಂದ್ರ ರಾವ್ ಈ ವಿವಾದದಿಂದ ದೂರ ಉಳಿದಿದ್ದಾರೆ. ಆದ್ರೂ ನಿವೃತ್ತಿಯ ಸಮಯದಲ್ಲಿ ಬಿಸಿ ಬಿಸಿ ಸುದ್ದಿಯಾಗಿದ್ದಾರೆ. ranya rao ವಿಮಾನ ನಿಲ್ದಾಣದಲ್ಲಿ ಅರೆಸ್ಟ್ ಆದ ಬೆನ್ನಲ್ಲೇ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಬೆಳಕಿಗೆ ಬಂದಿದೆ. ranya rao ಸುಮಾರು 5-6 ಬಾರಿ ದುಬೈಗೆ ಹೋಗಿ ಬಂದಿದ್ದಾಳೆ. ತನಗಿದ್ದ ಪ್ರೋಟೋಕಾಲ್ ಸೌಲಭ್ಯವನ್ನ ಅಸ್ತ್ರವಾಗಿ ಬಳಸಿಕೊಳ್ತಿದ್ಲು. ಹೀಗಿರುವಾಗ ಓರ್ವ ಕಸ್ಟಮ್ಸ್ ಅಧಿಕಾರಿ ನಿಂಗೆ ಈ ಸೌಲಭ್ಯ ಅನ್ವಯಿಸುವುದಿಲ್ಲ, ನಾರ್ಮಲ್ ಆಗಿ ಬರುವಂತೆ ಹೇಳ್ತಾರೆ. ಈ ವೇಳೆ ಆಕೆ ಆ ಅಧಿಕಾರಿ ಜೊತೆ ಜಗಳವಾಡ್ತಾಳೆ. ಇದೇ ಸಂದರ್ಭದಲ್ಲಿ ಸೀನಿಯರ್ ಅಧಿಕಾರಿಯೊಬ್ಬರು ranya rao ಬೆಂಬಲಕ್ಕೆ ನಿಲ್ತಾರೆ. ಆಕೆ ಡಿಜಿಪಿ ಪುತ್ರಿ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ನಡೆದ ಜಗಳವನ್ನ ಮನಸ್ಸಿನಲ್ಲಿಟ್ಟುಕೊಳ್ತಾರೆ ಆ ಕಸ್ಟಮ್ಸ್ ಅಧಿಕಾರಿ. ಬಳಿಕ ranya rao ಮೇಲೆ ಒಂದು ಕಣ್ಣಿಡ್ತಾರೆ. ತನ್ನ ಜೊತೆ ಜಗಳ ಆಡಿದ್ದನ್ನ, ಎಲ್ಲರ ಮುಂದೆ ಏರು ಧ್ವನಿಯಲ್ಲಿ ಮಾತನಾಡಿದ್ದನ್ನ ಆ ಕಸ್ಟಮ್ಸ್ ಅಧಿಕಾರಿ ಸಹಿಸಲಿಲ್ಲ. ಅಸಲಿಗೆ ಆಕೆಗೆ ದುಬೈನಲ್ಲಿ ಏನು ಕೆಲಸ, 4-5 ಬಾರಿ ಯಾಕೆ ಹೋಗ್ ಬರ್ತಿದ್ದಾಳೆ, ಅದು ಕೂಡ ಎಮಿರೇಟ್ಸ್ ವಿಮಾನದಲ್ಲಿ. ಅಲ್ಲದೆ ಪ್ರತಿ ಬಾರಿ ಯಾವ ಡ್ರೆಸ್ನಲ್ಲಿ ಹೋಗ್ತಿದ್ಲೋ ಬರುವಾಗ್ಲೂ ಅದೇ ಡ್ರೆಸ್ನಲ್ಲಿ ಬರ್ತಿದ್ಲು. ಆ ಡ್ರೆಸ್ ತುಂಬಾ ಲೂಸ್ ಕೂಡ ಇತ್ತು. ಇಲ್ಲಿ ಏನೋ ನಡೀತಿದೆ ಅಂದುಕೊಂಡ್ರು ಆ ಕಸ್ಟಮ್ಸ್ ಅಧಿಕಾರಿ. ಜಗಳವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಎಲ್ಲದರ ಮೇಲೆ ನಿಗಾ ಇಟ್ಟಿದ್ರು. ಒಂದು ಸಮಯಕ್ಕೋಸ್ಕರ ಕಾಯ್ತಾ ಇದ್ರು. ಕೊನೆಗೂ ಆ ಸಮಯ ಬಂದೇ ಬಿಡ್ತು. ತನ್ನ ಸೀನಿಯರ್ ಅಧಿಕಾರಿ ಇಲ್ಲದಿರುವ ಸಮಯ ನೋಡಿ ರನ್ಯಾರನ್ನ ಆ ಕಸ್ಟಮ್ಸ್ ಅಧಿಕಾರಿ ಹಿಡಿದುಕೊಂಡ್ರು. ಅಷ್ಟೇ ಅಲ್ಲ, ಆಕೆಯನ್ನ ಹೊರಗೆ ಕರೆದೊಯ್ತಿದ್ದ ಆಫೀಸರ್ಗೂ ಬೆದರಿಕೆ ಹಾಕಿದ್ರು. ಬಳಿಕ ಚೆಕ್ ಮಾಡಿದಾಗ ಗೋಲ್ಡ್ ಸ್ಮಗ್ಲಿಂಗ್ ಕೇಸು ಬಯಲಾಯಿತು. ಆಕೆಯನ್ನ ವಿಚಾರಣೆ ಮಾಡಿದಾಗ ಸುಮಾರು 35 ಬಾರಿ ದುಬೈಗೆ ಹೋಗಿ ಬಂದಿರುವ ಸಮಾಚಾರ ಕೂಡ ಬಯಲಾಯಿತು. ಮಲೇಷಿಯಾಗೂ ಕೂಡ ಹೋಗಿ ಬಂದಿದ್ದಾಳೆ. ಬೆಂಗಳೂರಿನಲ್ಲಿರುವ ಆಕೆಯ ಮನೆಯನ್ನ ಸರ್ಚ್ ಮಾಡಿದಾಗ ಇಡೀ ಮನೆ ಬಂಗಾರಮಯವಾಗಿತ್ತು. ಎಲ್ಲವೂ ಕೂಡ ಬಿಸ್ಕೆಟ್ ರೂಪದಲ್ಲೇ ಇತ್ತು. ಅದರ ಒಟ್ಟು ಬೆಲೆ 17 ಕೋಟಿ ರೂಪಾಯಿ. ಏರ್ಪೋರ್ಟ್ನಲ್ಲಿ ಸಿಕ್ಕ ಚಿನ್ನವನ್ನ ಬಿಟ್ಟು ಮನೆಯಲ್ಲೇ 2.6 ಕೋಟಿ ಮೌಲ್ಯದ ಚಿನ್ನ ಮತ್ತು 2.67 ಕೋಟಿ ಹಣ ಪತ್ತೆ ಆಯಿತು. ಅಲ್ಲದೆ ಬಹಳ ದಿನಗಳಿಂದ ಗೋಲ್ಡ್ ಸ್ಮಗ್ಲಿಂಗ್ ಮಾಡುತ್ತಿರುವ ವಿಚಾರ ಕೂಡ ಎಂಕ್ವೈರಿಯಲ್ಲಿ ಬಯಲಾಯಿತು. ಈ ಗೋಲ್ಡ್ ಸ್ಮಗ್ಲಿಂಗ್ ಹಿಂದೆ ಒಂದು ದೊಡ್ಡ ಜಾಲವೇ ಇದೆ ಎಂಬುದು ಬೆಳಕಿಗೆ ಬಂದಿದೆ. ತನ್ನ ತಂದೆಯ ಹೆಸರನ್ನ ಬಳಸಿಕೊಂಡು ಭಾರಿ ಸ್ಮಗ್ಲಿಂಗ್ ಮಾಡಿರುವುದು ಕಂಡು ಬಂದಿದೆ. 1 ಕೆಜಿ ಬಂಗಾರಕ್ಕೆ 5 ಲಕ್ಷ ರೂಪಾಯಿ ಕಮಿಷನ್ ಇಸ್ಕೋತಿದ್ಲಂತೆ. ಒಂದು ಬಾರಿ ಹೋಗಿ ಬಂದ್ರೆ 50ರಿಂದ 60 ಲಕ್ಷ ರೂಪಾಯಿ ಸಂಪಾದಿಸ್ತಿದ್ಲು ಅನ್ನೋ ಮಾತಿದೆ. ಅಷ್ಟೇ ಅಲ್ಲ, ವಿಮಾನ ಖರ್ಚು ಕೂಡ ಸಿಗ್ತಾ ಇತ್ತು. ದುಬೈನಲ್ಲಿ ಲಕ್ಸುರಿ ಹೋಟೆಲ್ ಎಲ್ಲ ಸೇರಿ ಒಂದು ಟ್ರಿಪ್ಗೆ 12 ಲಕ್ಷ ವಸೂಲಿ ಮಾಡ್ತಿದ್ಲು ಅನ್ನೋ ಮಾತಿದೆ. ಇಷ್ಟೊಂದು ಸೌಲಭ್ಯದೊಂದಿಗೆ ಎಂಜಾಯ್ ಮಾಡ್ತಿದ್ಲು. ಕೆಲವೊಮ್ಮೆ ಬಂಗಾರವನ್ನೇ ಕಮಿಷನ್ ಆಗಿ ತೆಗೆದುಕೊಳ್ತಿದ್ಲಂತೆ ರನ್ಯಾ. ಇದೀಗ ಆಕೆಯಿಂದ ದುಬೈನಿಂದ ಬಂಗಾರವನ್ನ ಯಾರು ಕದ್ದು ತರಿಸ್ತಾ ಇದ್ರು ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. ಈ ನಿಟ್ಟಿನಲ್ಲಿ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಆಕೆ ಮೇಲೆ ಕಸ್ಟಮ್ಸ್ ಆಕ್ಟ್ 1967ರ ಅಡಿಯಲ್ಲಿ ಕೇಸು ದಾಖಲಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಪೊಲೀಸ್ ವಿಚಾರಣೆ ವೇಳೆ ರನ್ಯಾಗೆ ಓರ್ವ ದೊಡ್ಡ ರಾಜಕೀಯ ನಾಯಕನ ಲಿಂಕ್ ಕೂಡ ಇರಬಹುದೆಂದು ಅನುಮಾನಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಡಿಜಿಪಿ ಪ್ರೋಟೋಕಾಲ್ ಮುಂದಿಟ್ಟುಕೊಂಡು ರನ್ಯಾರಿಂದ ಈ ಕೆಲಸ ಮಾಡಿಸಿದ್ದಾರೆ. ಇತ್ತ ಹಣಕ್ಕೂ ಬಂಗಾರದ ವ್ಯಾಮೋಹಕ್ಕೂ ಬಿದ್ದ ರನ್ಯಾ ಈ ಸ್ಮಗ್ಲಿಂಗ್ ಗ್ಯಾಂಗ್ ಜೊತೆ ಕೈ ಜೋಡಿಸಿದ್ದಾರೆ ಅಂತ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ದುಬೈ ಮತ್ತು ಭಾರತದ ಸ್ಮಗ್ಲರ್ಗಳ ಜೊತೆ ರನ್ಯಾಗೆ ಸಂಬಂಧ ಇರುವುದನ್ನ ಡೈರೆಕ್ಟರ್ ಆಫ್ ರೆವಿನ್ಯೂ ಇಂಟೆಲಿಜೆನ್ಸ್ ಅಧಿಕಾರಿಗಳು ಗುರುತಿಸಿದ್ದಾರೆ. ದುಬೈನಿಂದಲೇ ಇದೆಲ್ಲ ನಡೆದಿದೆಯಾ ಅಥವಾ ಬೇರೆ ದೇಶದಿಂದಲೂ ಇದೆಲ್ಲ ನಡೆದಿದೆ ಎಂಬುದನ್ನ ಪತ್ತೆ ಹಚ್ಚಲು ಆಕ್ಟಿವ್ ಆಗಿದ್ದಾರೆ ಪೊಲೀಸರು. ಯಾಕೆಂದ್ರೆ ಅಂದು ಏರ್ಪೋರ್ಟ್ ನಲ್ಲಿ ಬಾಡಿ ಚೆಕಿಂಗ್ ಇರಲಿಲ್ಲ. ಏರ್ಪೋರ್ಟ್ ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳನ್ನ ಬಿಟ್ಟು ಇತರೆ ಪೊಲೀಸ್ ಅಧಿಕಾರಿಗಳು ಸಹಕರಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಅವರೆಲ್ಲರ ಹೆಸರು ವಿಚಾರಣೆಯಲ್ಲಿ ಹೊರಗೆ ಬರುತ್ತೆ ಎಂದು ಹೇಳ್ತಿದ್ದಾರೆ. ಈ ranya rao case ಎಲ್ಲಿಯವರೆಗೆ ಹೋಗುತ್ತೆ ಅನ್ನೋದೇ ಇಂಟ್ರೆಸ್ಟಿಂಗ್ ಆಗಿ ಬದಲಾಗಿದೆ.